ಇತ್ತೀಚಿನ ದಿನಗಳಲ್ಲಿ ಪೋಕ್ಸೋ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ದಾವೆ. ಈಗ ಪತ್ರಿಕೆಯಲ್ಲಿ ಕೂಡ ಪ್ರಸಾರ ಆಗಿದೆ, ಅದರದ್ದು ಇಲ್ಲಿ ಡೀಟೇಲ್ಸ್ ಕೂಡ ಇಲ್ಲಿದೆ, ಪತ್ರಿಕೆಯಲ್ಲಿ ಬಂದಿರೋಂಥದ್ದು. ಹಾಗೆ ಇತ್ತೀಚಿನ ದಿನಗಳಲ್ಲಿ ಏನು ಸೌಜನ್ಯ ಅವರ ಕೇಸ್ ವಿಚಾರದಲ್ಲಿ ಒಂದಿಷ್ಟು ಜನ ಜಾತಿ ಬಗ್ಗೆ ಮಾತಾಡ್ತಾರೆ, ಒಂದಿಷ್ಟು ಜನ ದೊಡ್ಡ ದೊಡ್ಡ ವ್ಯಕ್ತಿಗಳ ಹೆಸರನ್ನು ತಗೊಳ್ತಾ ಇದ್ದಾರೆ, ಇನ್ನೊಂದಿಷ್ಟು ಜನ ದೇವಸ್ಥಾನದ ವಿಚಾರಗಳನ್ನು ತಗೊಳ್ತಾ ಇದ್ದಾರೆ. ದಯವಿಟ್ಟು ಈ ವಿಚಾರಗಳನ್ನ ತಗೊಳ್ಳೋಕ್ಕಿಂತನೂ ನಮಗೆ ಸೌಜನ್ಯ ಹೆಣ್ಮಗಳಿಗೆ ಅದೇ ತರ ಆಗಿರ್ತಕ್ಕಂಥ ಸಾಕಷ್ಟು ಜನ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕು ಅನ್ನೋದ್ರ ಬಗ್ಗೆ ನಾವು ಹೋರಾಟ ಮಾಡ್ಬೇಕಾಗತ್ತೆ. ನ್ಯಾಯ ಹೆಂಗ್ ಸಿಗತ್ತೆ? ಇಲ್ಲಿ ಯಾರ್ದೋ ಒಂದು ವ್ಯಕ್ತಿ ಹೆಸರು ಹೇಳಿ, ಅಥವಾ ಧರ್ಮದ ಹೆಸರು ಹೇಳಿ, ಅಥವಾ ಯಾವ್ದೋ ದೇವಸ್ಥಾನದ ಹೆಸರು ಹೇಳಿ ಇದನ್ನ ಗಲಭೆ ಎಬ್ಸೋದಕ್ಕಿಂತನೂ ನಾವು ನಿಜವಾದ ನ್ಯಾಯ ಕೇಳುವಂತ ರೀತಿಲಿ ಹೋಗ್ಬೇಕಾಗತ್ತೆ. ಹಾಗೆ ನಮ್ಮ ದೊಡ್ಡ ದೊಡ್ಡ ವ್ಯಕ್ತಿಗಳು ಅಂದ್ರೆ ನಾವೇನು ಆಯ್ಕೆ ಮಾಡಿದೀವಲ್ಲ ಅಂತ ವ್ಯಕ್ತಿಗಳನ್ನ ಇವಾಗ ನಾವು ಅವ್ರ ಮೇಲೆ ಒತ್ತಡ ತರಬೇಕಾಗತ್ತೆ. ಅದು ಹೇಗಪ್ಪ ಅಂತ ಹೇಳಿದ್ರೆ, ಅದೊಂದು ಪತ್ರ ಬರೆಯೋ ಮೂಲಕ ಒಂದು ಒತ್ತಡ ತರಬೇಕಾಗತ್ತೆ. ಒಂದು ಪತ್ರಕ್ಕೆ ಉತ್ತರ ಕೊಡ್ತಾರೆ, 10ಕ್ಕೂ ಉತ್ತರ ಕೊಡ್ತಾರೆ, 100ಕ್ಕೂ ಉತ್ತರ ಕೊಡ್ಬೋದು, 1000ಕ್ಕೂ ಉತ್ತರ ಕೊಡ್ಬೋದು, ಲಕ್ಷಾಂತರ ಪತ್ರಗಳಿಗೆ ಹೋದಾಗ ಉತ್ತರ ಹೆಂಗ್ ಕೊಡಕ್ಕಾಗತ್ತೆ? ಉತ್ತರ ಕೊಡಕ್ಕಾಗಲ್ಲ. ಅದು ತುಂಬಾ ಅತಿಯಾದ ಒತ್ತಡ ಬರುತ್ತೆ. ಆವಾಗ ಈ ಪ್ರಕರಣಗಳ ಬಗ್ಗೆ ಒಂದಿಷ್ಟು ತನಿಖೆಗಳು ನಡೀಲಿಕ್ಕೆ ಅವರು ತನಿಖೆಗೆ ಆದೇಶ ಮಾಡ್ತಾರೆ. ಹಾಗೆ ನಾವು ಯುವಕರಾದವರು ಮತ್ತೆ ಪ್ರಜ್ಞಾವಂತ ನಾಗರಿಕರಾದವರು ಈ ಕೇಸುಗಳ ಬಗ್ಗೆ ನಾವು ಪತ್ರ ಬರಿಬೇಕು. ಆ ಪತ್ರನ ನಾನು ಇತ್ತೀಚಿನ ದಿನಗಳಲ್ಲಿ ಒಂದು ಪತ್ರ ಕೂಡ ಬರೆದಿದ್ದೀನಿ, ಅದನ್ನು ಕೂಡ ನಿಮಗೆ ಇಲ್ಲಿ ತೋರಿಸ್ತೀನಿ. ಮತ್ತೆ ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀನಿ ಯಾವ ತರ ಪತ್ರ ಬರಿಬೇಕು ಅಂತೇಳಿ. ಇದು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಅಂತ ಮಾಡುವಂತ ಕೆಲಸ ಅಲ್ಲ, ಏನೊಂದು 200 ರೂಪಾಯಿ 300 ರೂಪಾಯಿ ಒಳಗಡೆ ಆಗುವಂತ ಕೆಲಸ ಇದು. ಆದ್ರೆ ಈಗ ಸಾಕಷ್ಟು ಈ ಕೇಸುಗಳು ಆಗ್ತಾ ಇದಾವಲ್ಲ, ಈ ಕೇಸುಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಅತ್ಯಾಚಾರ ಮಾಡಿದಂತವ್ರಿಗೆ ಇಲ್ಲಿ ಶಿಕ್ಷೆ ಆಗ್ಲೇಬೇಕು. ಯಾಕಂದ್ರೆ ಈ ಧರ್ಮಸ್ಥಳದಲ್ಲಿ ನಡೆದಿರುವಂತ ಈ ಕೇಸುಗಳು ನೋಡಿದ್ರೆ ತುಂಬಾ ಕ್ರೂರವಾಗಿ, ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರೆ ಪ್ರಾಣಿಗಳಿಗಿಂತನೂ ಅತಿ ಕ್ರೂರವಾಗಿ ನಡ್ಕೊಂಡಿರುವಂತ ವಿಚಾರ. ಈಗ ನಾಳೆ ಸಹ ನಮ್ಮ ಹೆಣ್ಮಕ್ಳು ಕೂಡ, ನಮ್ಮ ಊರ್ನವರು ಕೂಡ, ನಮ್ಮ ಇವರೆಲ್ಲರೂ ಕೂಡ ಸೇಫ್ಟಿಯಾಗಿ ಮತ್ತೆ ಎಲ್ಲರೂ ಕೂಡ ಒಂದು ಭದ್ರತೆಯಿಂದ ಇರಬೇಕು ಅಂತ ಹೇಳಿದ್ರೆ ನಾವು ಈ ಪ್ರಕರಣಗಳ ವಿರುದ್ಧವಾಗಿ ನಾವು ಹೋರಾಟ ಮಾಡ್ಲೇಬೇಕಾಗತ್ತೆ. ನಾವು ಇಲ್ಲಿ ಬೀದಿಗೆ ಇಳಿದು ಹೋರಾಟ ಮಾಡಿ ಆಗಿದೆ, ಅದಕ್ಕೆ ಯಾರೂ ಕೂಡ ನಮಗೆ ನ್ಯಾಯ ಸಿಕ್ಕಿಲ್ಲ. ದಯವಿಟ್ಟು ಎಲ್ಲರೂ ಕೂಡ ಒಂದು ಪತ್ರ ಬರೀರಿ. ಈ ನಮ್ಮ ಏನು ಜನಪ್ರತಿನಿಧಿಗಳಿಗೆ, ದೊಡ್ಡ ದೊಡ್ಡ ಈ ಪ್ರಧಾನಮಂತ್ರಿಗಳಿಗೆ, ಅಲ್ಲಿಂದ ರಾಷ್ಟ್ರಪತಿಗಳಿಗೆ, ಇವರಿಗೆಲ್ಲರೂ ಕೂಡ ಒಂದು ಪತ್ರ ಬರೆದು ಆ ಪತ್ರ ಮೂಲಕ ನಾವು ಈ ನ್ಯಾಯ ಪಡ್ಕೊಳ್ಳೋಣ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ದಯವಿಟ್ಟು ನಾನು ಇಲ್ಲಿ ಈ ಪತ್ರನೂ ಕೂಡ ಹಾಕಿರ್ತೀನಿ. ದಯವಿಟ್ಟು ಯುವಕರು ಮತ್ತೆ ಈ ಪ್ರಜ್ಞಾವಂತ ನಾಗರಿಕರು ಎಲ್ಲರೂ ಕೂಡ ಈ ವಿಚಾರವಾಗಿ ಒಂದು ಪತ್ರವನ್ನು ಬರೆಯೋದ್ರ ಮೂಲಕ ಈ ಪತ್ರ ಅಭಿಯಾನನೇ ಮಾಡೋಣ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ಯಾವುದೇ ಜಾತಿ ಹೆಸರನ್ನು ತಗೊಳ್ಳೋದಕ್ಕಾಗ್ಲಿ, ಯಾವುದೇ ಧರ್ಮದ ಹೆಸರು ತಗೊಂಡು, ಅಥವಾ ಯಾವುದೇ ದೇವಸ್ಥಾನ ಹೆಸರು, ದೊಡ್ಡ ದೊಡ್ಡ ವ್ಯಕ್ತಿಗಳ ಹೆಸರನ್ನ ಹಾಳು ಮಾಡಬೇಡಿ. ಯಾಕಂದ್ರೆ ಇಲ್ಲಿ ಸಾಕ್ಷ್ಯಾಧಾರಗಳಿಲ್ದೇನೆ ಒಂದು ತೇಜೋವಧೆ ಮಾಡೋದು ತುಂಬಾ ತಪ್ಪು ಅಂತ ನಾನು ಭಾವಿಸ್ತಾ ಇದ್ದೀನಿ. ನಮಸ್ಕಾರ, ನಾನು ಸತೀಶ್ ಅಂಗಡಿ ಅಂತ ಹೇಳಿ ಇಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಶಿವಮೊಗ್ಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಮಸ್ಕಾರ.